ಗಣಪತಿ ಬಪ್ಪ.
ನಮಸ್ತೆ ವೀಕ್ಷಕರೇ, ಸರ್ವರಿಗೂ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ನಾನು ಅಖಿಲ ಅಗರಿ.
ಗಣಪತಿ ಬಪ್ಪ.
ಗಣಪ ಅಂದ್ರೆ ಏನೋ ಖುಷಿ, ಆ ವಿನಾಯಕನನ್ನ ಪೂಜಿಸುವುದೇ ಒಂದು ಪುಣ್ಯ ಕಾರ್ಯ. ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಗಣೇಶನ ಮಣ್ಣಿನ ವಿಗ್ರಹಗಳನ್ನ ಪ್ರತಿಷ್ಠಾಪಿಸಿ ನಂತರ ವಿಸರ್ಜಿಸುವುದನ್ನ ನಾವೆಲ್ಲ ನೋಡಿದ್ದೇವೆ. ಆದರೆ ಲೋಹ, ಮರದ ಬೇರೆ ಬೇರೆ ಮೂಲ ವಸ್ತುಗಳಿಂದ ಮಾಡಿದ ವಿಗ್ರಹಗಳ ಸಂಗ್ರಹದ ಅಭ್ಯಾಸ ಹವ್ಯಾಸ ವಿರಳವಾಗಿ ನಮಗೆ ಕಾಣಸಿಗುತ್ತದೆ. ಇಂತಹದ್ರಲ್ಲಿ ಆಳ್ವ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಮೋಹನ್ ಆಳ್ವರ ಬಳಿರುವ ಅದ್ಭುತ ಗಣೇಶನ ವಿಗ್ರಹಗಳ ಸಂಗ್ರಹವನ್ನ ಒಮ್ಮೆ ಕಣ್ತುಂಬಿಕೊಂಡು ಬರೋಣ.
ಹಿಂದೂ ಧರ್ಮದ ಎಲ್ಲ ಪಂಥಗಳವರಿಂದಲೂ ಅಗ್ರಪೂಜೆಗೆ ಪಾತ್ರನಾಗಿರುವ ಏಕೈಕ ದೇವತೆ ಎಂದ್ರೆ ಗಣಪತಿ. ಶಿವನನ್ನ ಪೂಜಿಸಬೇಕು ಎನ್ನುವವರು, ವಿಷ್ಣು ನಮ್ಮ ಆರಾಧ್ಯ ದೈವ ಎನ್ನುವವರು, ಶಕ್ತಿಯ ಆರಾಧಕರು, ಹೀಗೆ ಎಲ್ಲ ಪಂಥಗಳವರು ಗಣಪತಿಗೆ ನಮನಗಳನ್ನ ಸಲ್ಲಿಸುತ್ತಾರೆ. ಭಾರತೀಯ ಸಂಸ್ಕೃತಿ ವ್ಯಾಪಿಸಿರುವ ಕಡಲಾಚೆಯ ದೇಶಗಳಲ್ಲೂ ಗಣಪತಿ ಅಚ್ಚುಮೆಚ್ಚಿನ ದೇವತೆ. ದೇಶಗಳ ಗಡಿಯನ್ನ ಮೀರಿದ ಗಣಪತಿ ವಿಗ್ರಹಗಳು ಹೇಗಿವೆ ಎಂಬ ಕುತೂಹಲವಿದ್ರೂ ಮೂಡಬಿದ್ರೆಯ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಮೋಹನ ಆಳ್ವರ ಗಣಪತಿ ವಿಗ್ರಹಗಳ ಸಂಗ್ರಹವನ್ನ ನೋಡಬೇಕು. ಅವರಲ್ಲಿರುವ ಪಂಚಲೋಹದ ವಿವಿಧ ದೇವತಾ ಮೂರ್ತಿಗಳ ಒಂದು ವಿಹಂಗಮ ನೋಟವನ್ನ ಅಭಿಮತ ನಮ್ಮ ವೀಕ್ಷಕರಿಗಾಗಿ ಇಲ್ಲಿ ಪ್ರಸ್ತುತಪಡಿಸುತ್ತಿದೆ. ನಮ್ಮ ದೇವತಾ ವಿಗ್ರಹಗಳು ಸಾಂಕೇತಿಕ, ಅವುಗಳಲ್ಲಿ ಪ್ರಾಣ ಪ್ರತಿಷ್ಠೆಯಾದರೆ ಆ ವಿಗ್ರಹದಲ್ಲಿ ಶಕ್ತಿ ಸಂಚಯವಾಗುತ್ತದೆ ಎಂದು ಭಗವದ್ ಭಕ್ತರು ನಂಬುತ್ತಾರೆ. ಗಣಪತಿ ವಿಗ್ರಹದಲ್ಲಿ ದೃಷ್ಟಿ ಮೂಡಿಸಿದ್ರೆ ಅದು ಪೂಜೆ ಸ್ವೀಕರಿಸಲು ಯೋಗ್ಯವಾಗುತ್ತದೆ ಎನ್ನುತ್ತಾರೆ ಆಸ್ತಿಕರು. ಮೂಡಬಿದ್ರೆಯ ಮೋಹನ ಆಳ್ವರು ದೇಶ ವಿದೇಶ ಸುತ್ತಿದವರು ಮತ್ತು ಈಗಲೂ ವಿಶ್ವ ಪರ್ಯಟನೆಯನ್ನ ಆಗಾಗ ಕೈಗೊಳ್ಳುತ್ತಾರೆ. ಇಂತಹ ಪರ್ಯಟನೆಯನ್ನ ಕೈಗೊಂಡಾಗಲೆಲ್ಲ ಅವರು ವಿದೇಶಗಳಲ್ಲಿ ಸಿಗುವ ವಿವಿಧ ಮೂರ್ತಿಗಳನ್ನ ಸಂಗ್ರಹಿಸುತ್ತಾರೆ. ಹೀಗೆ ಸಂಗ್ರಹಿಸಿದ ದೇವರ ಮೂರ್ತಿಗಳ ಬಹಳ ದೊಡ್ಡ ಭಂಡಾರ ಅವರಲ್ಲಿದೆ. ಗಣಪತಿ ವಿಗ್ರಹಗಳು ಮಾತ್ರವಲ್ಲ, ಶಕ್ತಿ ದೇವತೆಗಳು, ಮೃತ್ಯುಂಜಯ, ನಾಟ್ಯವಾಡುವ ಶಿವ ಸಹಿತ ವಿವಿಧ ವಿಗ್ರಹಗಳು ಅವರ ಭಂಡಾರದಲ್ಲಿದೆ. 1 ಸೆಂಟಿಮೀಟರ್ನ ಹಿಡಿದು ದೊಡ್ಡ ಗಾತ್ರದ ವಿಗ್ರಹಗಳು, ಅದ್ಭುತ ಕೆತ್ತನೆಗಳ ಅಪರೂಪದ ವಿಗ್ರಹಗಳು ಈ ಭಂಡಾರದ ಮಹತ್ವವನ್ನ ಹೆಚ್ಚಿಸಿವೆ. ಈ ಬಹುರೂಪಿ ಗಣಪ ಆಳ್ವರ ಮನೆ, ಕಚೇರಿ, ಶಿಕ್ಷಣ ಸಂಸ್ಥೆಗಳಲ್ಲಿ ವಿರಾಜಮಾನರಾಗಿದ್ದಾರೆ. ವಿಗ್ರಹಗಳ ಸಂಗ್ರಹ ಆಳ್ವರಿಗೊಂದು ಹವ್ಯಾಸ. ಅವರಲ್ಲೀಗ 3000ಕ್ಕೂ ಅಧಿಕ ಗಣಪತಿ ವಿಗ್ರಹಗಳಿವೆ. ತಾಮ್ರ, ಕಂಚು, ಮರದಲ್ಲಿ ಮಾಡಿದ ವಿಗ್ರಹಗಳು, ಜೊತೆಯಲ್ಲಿ ಗಣಪತಿಯ ಚಿತ್ರಪಟಗಳು, ಸಂಗೀತ ಪ್ರಿಯ, ನಾಟ್ಯಪ್ರಿಯ ಗಣಪತಿ, ಹೀಗೆ ಇದೊಂದು ವರ್ಣನೆಗೆ ನಿಲುಕದ ಗಣಪನ ಲೋಕ.
ಇಟಲಿ ಮೂಲದ ಲಾಡ್ರೋ ಕಂಪನಿ ತಯಾರಿಸಿದ ಆಕರ್ಷಕ ಗಣಪ ವಿಗ್ರಹ ಡಾಕ್ಟರ್ ಆಳ್ವರ ಸಂಗ್ರಹದಲ್ಲಿದೆ. ಇದರ ಕೆತ್ತನೆ ಅತ್ಯದ್ಭುತವಾಗಿದೆ. ಚೌತಿ ಸಂದರ್ಭದಲ್ಲಿ ಡಾಕ್ಟರ್ ಆಳ್ವರು ಈ ವೈವಿಧ್ಯಮಯ ಸಂಗ್ರಹವನ್ನ ಅಲ್ಲಲ್ಲಿ ಪ್ರದರ್ಶನಕ್ಕೆ ಇಟ್ಟು ಬಹುರೂಪಿ ಗಣಪನ ದರ್ಶನವನ್ನ ಜನತೆಗೆ ಮಾಡಿದ್ದುಂಟು. ನಮ್ಮ ದೇಶದಲ್ಲಿ ಗಣಪತಿ ಗುಡಿ ಇಲ್ಲದ ಹಳ್ಳಿಗಳು ಇರಲಾರವು. ಯಾವ ಕೆಲಸವನ್ನು ಕೈಗೊಳ್ಳಬೇಕಾದ್ರೂ ಗಣಪತಿಯನ್ನ ನೆನೆಯುತ್ತಾರೆ. Nepal, China, Tibet, Burma, Java, ಸುಮಾತ್ರಗಳಲ್ಲಿ ಗಣಪತಿ ಪೂಜೆ ಕೈಗೊಂಡ ದಾಖಲೆಗಳಿವೆ. ಇಲ್ಲೆಲ್ಲ ಗಣಪತಿ ಮೂರ್ತಿಗಳು ಪ್ರಸಿದ್ಧವಾಗಿವೆ. ಜಪಾನಿನ ಕೆಲವು ಬೌದ್ಧ ಮಂದಿರಗಳಲ್ಲಿ ಈಗಲೂ ಗಣೇಶನ ಪೂಜೆ ಇದೆ. ಗಣಪತಿ ಎಂದ್ರೆ ಸಾಮಾನ್ಯವಾಗಿ ಜನಮಾನಸದಲ್ಲಿ ಮೂಡುವ ರೂಪವೆಂದ್ರೆ ಆನೆ ಮುಖದ, ಕುಳ್ಳಗಾತ್ರದ, ಡೊಳ್ಳು ಹೊಟ್ಟೆಯ, ಪಾಶಾಂಕುಶ ಹಾಗೂ ನಾಗಯಜ್ಞೋಪವೀತ ಧರಿಸಿದ ಇಲಿಯ ಮೇಲೇರಿ ಬರುವ ದೇವತೆ. ಡಾಕ್ಟರ್ ಆಳ್ವ ಅವರ ದೇವತೆಗಳ ವಿಗ್ರಹಗಳ ಬೃಹತ್ ಸಂಗ್ರಹ ನೋಡಿದವರಿಗೆ ದೇಶದ ವಿವಿಧ ಭಾಗಗಳಲ್ಲಿ ಮತ್ತು ವಿದೇಶಗಳಲ್ಲಿ ಆರಾಧನೆ ಸ್ವೀಕರಿಸುವ ಗಣಪತಿಯ ವೈವಿಧ್ಯಮಯ ರೂಪಗಳು ಕಾಣಸಿಗುತ್ತದೆ.
ತ್ರಿಮುಖ ಗಣಪತಿ ವಿಗ್ರಹ ಈ ಸಂಗ್ರಹದಲ್ಲಿರುವ ವಿಶಿಷ್ಟ ಗಣಪತಿ ವಿಗ್ರಹ. ಪಂಚಲೋಹದಲ್ಲಿ ಹಿತ್ತಾಳೆಯಲ್ಲಿ ಮಾಡಿದ ವಿಗ್ರಹಗಳಲ್ಲಿ ಮೂಡಿರುವ ಗಣಪತಿ ಕೆಲವು ವಿಗ್ರಹಗಳಲ್ಲಿ ನಾಟ್ಯಪ್ರಿಯನೂ ಆಗಿ ಕಂಗೊಳಿಸುತ್ತಾನೆ. ಗಣಪತಿಯ ಬಾಲರೂಪವೇ ಬಾಲಗಣಪತಿ. ಬಾಲಗಣಪತಿ 6 ಕೈಗಳನ್ನು ಹೊಂದಿರುವುದಕ್ಕೆ ಕೆಲವೆಡೆ ಉದಾಹರಣೆಗಳು ದೊರಕುತ್ತವೆ. ರೂಪಮಂಡನ ಗ್ರಂಥದಲ್ಲಿ ಗಣಪತಿ 5 ಮುಖಗಳನ್ನು ಹೊಂದಿ ಪ್ರತಿ ಮುಖದಲ್ಲಿಯೂ 3 ಕಣ್ಣುಗಳನ್ನು ಹೊಂದಿರುವುದರ ಬಗ್ಗೆ ಮುಕುಂದ ಪ್ರಭು ಮಂಜೇಶ್ವರ ಅವರು ತಮ್ಮ ಸಂಶೋಧನಾ ಲೇಖನವೊಂದರಲ್ಲಿ ಪ್ರಸ್ತಾಪಿಸುತ್ತಾರೆ. ಗಣಪತಿಯ ಕಣ್ಣುಗಳು ಬಹಳ ಸಣ್ಣವು. ಆತ ಏಕದಂತ. ಆನೆಗೆ ಸಾಮಾನ್ಯವಾಗಿ 2 ದಂತಗಳಿರುತ್ತವೆ. ಗಜಾನನ ಏಕದಂತವು ದುರಭಿಮಾನ ರಹಿತವಾದ ಸ್ವಾಭಿಮಾನದ ಸಂಕೇತವಾಗಿದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಗಣಪತಿಯ ಹೊಟ್ಟೆ ದೊಡ್ಡದು. ಆತನನ್ನ ಲಂಬೋದರ, ಬೃಹದುದರ ಮುಂತಾದ ಹೆಸರುಗಳಿಂದಲೂ ಕರೆಯುತ್ತಾರೆ. ಆತ ಅಭಯಹಸ್ತನಾಗಿದ್ದಾನೆ.
ಗಣಪತಿ ಸೀನುವ ವರ್ಣನೆಯೊಂದು ಸಂಸ್ಕೃತದಲ್ಲಿ ಕಂಡುಬರುತ್ತದೆ. ಭವಭೂತಿಯ ಮಾಲತಿ ಮಾಧವದಲ್ಲಿ ಗಣಪತಿಯ ಪ್ರಾರ್ಥನಾ ಶ್ಲೋಕವಿದೆ. ಇದರಲ್ಲಿ ಗಣಪತಿ ಸೀನುವ ವಿವರಣೆ ಸಿಗುತ್ತದೆ. ಶಿವನ ತಾಂಡವ ನೃತ್ಯ ನಡೆಯುತ್ತಿರುವಾಗ ನಂದಿ ಮೃದಂಗವಾದನ ಮಾಡುತ್ತಿರುತ್ತಾನೆ. ಆಗ ಶಿವಪುತ್ರನಾದ ಕುಮಾರಸ್ವಾಮಿಯ ವಾಹನವಾದ ನವಿಲು ಕುಣಿಯಲು ಆರಂಭ ಮಾಡುತ್ತದೆ. ಗಣಪತಿಯ ಸೊಂಟದಲ್ಲಿದ್ದ ಹಾವಿಗೆ ನವಿಲೆಂದರೆ ಭಯ. ಅದು ಹೆದರಿ ಗಜಮುಖನ ಆನೆ ಸೊಂಡಿಲಿನ ರಂಧ್ರವನ್ನ ಪ್ರವೇಶಿಸುತ್ತದೆ. ಆಗ ಗಣಪತಿಗೆ ಉಸಿರಾಡುವುದೇ ಕಷ್ಟವಾಗಿ ತಲೆಯನ್ನ ಜೋರಾಗಿ ಅಲ್ಲಾಡಿಸುತ್ತಾ ಸೀನಿದನಂತೆ. ಆ ಸೀನು ನಿಮ್ಮೆಲ್ಲರನ್ನ ಕಾಪಾಡಲಿ ಎನ್ನುತ್ತಾನೆ ಭವಭೂತಿ. ಗಣಪತಿಯ ಬಗ್ಗೆ ಪುರಾಣಗಳು, ಆಧುನಿಕ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯಗಳಲ್ಲಿ ಬಂದಿರುವ ವಿವರಣೆಗಳನ್ನ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಡಾಕ್ಟರ್ ಮೋಹನ್ ಆಳ್ವರ ದೇವತಾ ವಿಗ್ರಹಗಳ ಸಂಗ್ರಹದೊಳಗೆ ಹೊಕ್ಕರೆ ಅಲ್ಲಿ ನೂರಾರು ಅಧ್ಯಯನ ವಿಷಯಗಳು ಹುಟ್ಟುತ್ತವೆ. ನಮ್ಮ ಪರಂಪರೆ, ಪ್ರಾಚೀನ ಸಂಗತಿಗಳನ್ನ ಆಧುನಿಕತೆಯ ಜೊತೆ ಮುಖಾಮುಖಿಯಾಗಿಸಿಕೊಂಡು ಹೀಗೆ ಮುಂದಕ್ಕೆ ಪ್ರವಹಿಸುತ್ತದೆ ಎಂಬುದರ ಒಂದು ನೋಟವನ್ನ ಈ ಸಂಗ್ರಹಾಲಯ ನೀಡುತ್ತದೆ. ಡಾಕ್ಟರ್ ಆಳ್ವರು ವೈಯಕ್ತಿಕ ನೆಲೆಯಲ್ಲಿ ಭಾರಿ ಮೊತ್ತವನ್ನ ವ್ಯಯಿಸಿ ಸ್ವಸಂತೋಷಕ್ಕಾಗಿ ಕಟ್ಟಿದ ಈ ಸಂಗ್ರಹಾಲಯ ಪರಂಪರೆಯ ಜೊತೆ ಸಮಕಾಲೀನ ತಲೆಮಾರನ್ನ ಮುಖಾಮುಖಿಯಾಗಿಸುವ ಪ್ರಯತ್ನವೂ ಹೌದು. ಅದು ಸಾರುವ ಸಾರ್ವತ್ರಿಕ ಮೌಲ್ಯ ಸಂಸ್ಕೃತಿಯ ದೃಷ್ಟಿಯಿಂದ ಬಹಳ ಮಹತ್ವದ್ದು. ಗಣಪತಿ ಮನಸ್ಸಿಗೆ ಬಹಳ ಆಪ್ಯಾಯಮಾನವಾದ ದೇವರು. ಆತನಿಗೆ ಕಟ್ಟುನಿಟ್ಟಿನ ಮಡಿ ಎಂಬುದಿಲ್ಲ. ಮುಂಬೈಯಲ್ಲಿ ಗಣಪತಿ ಹಬ್ಬ ಎಂದ್ರೆ ಬಹಳ ದೊಡ್ಡ ಹಬ್ಬ. ಅಮೆರಿಕದಲ್ಲಿ ವಾಸಿಸುವ ಹೊಸ ತಲೆಮಾರಿನ ಭಾರತೀಯರನೇಕರು ಗಣಪತಿ ಹಬ್ಬವನ್ನ ಬಹಳ ಉತ್ಸಾಹದಿಂದ ಆಚರಿಸುತ್ತಿರುವುದರ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಮಾಹಿತಿಗಳಿವೆ. ಗಣಪತಿ ದೇಶ ವಿದೇಶಗಳಲ್ಲಿ ತನ್ನ ವ್ಯಾಪ್ತಿ ಮತ್ತು ಖ್ಯಾತಿಯನ್ನ ವಿಸ್ತರಿಸಿಕೊಳ್ಳುತ್ತಿದ್ದಾನೆ. ವಿವಿಧ ರೀತಿಯಲ್ಲಿ ಪೂಜೆಗೊಳ್ಳುವ ಗಣಪತಿಯ ರೂಪವೈವಿಧ್ಯ ಡಾಕ್ಟರ್ ಆಳ್ವ ಅವರ ಸಂಗ್ರಹಾಲಯದಲ್ಲಿ ಮುಖ್ಯಾಂಶಗಳಲ್ಲೊಂದು.
ಸಣ್ಣ ವಿಗ್ರಹಗಳಿಂದ ಹಿಡಿದು ಪಂಚಲೋಹದ ವಿಗ್ರಹದವರೆಗೆ ಇರುವ ಈ ಸಂಗ್ರಹ ಕೇವಲ ಅವರ ಹವ್ಯಾಸಕ್ಕಾಗಿ ಮಾತ್ರವಲ್ಲ, ಮುಂಬರುವ ಪೀಳಿಗೆಗಳಿಗೆ ಒಂದು ಅದ್ಭುತ ಕೈಪಿಡಿಯಾಗಿಯೂ ಉಳಿಯುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇಷ್ಟು ವಿಗ್ರಹಗಳನ್ನ ಈಗಲೂ ಇಷ್ಟೊಂದು ಶಿಸ್ತಿನಿಂದ ಕಾಪಾಡಿಕೊಂಡು ಬಂದಿರುವ ಅವರ ಆಸಕ್ತಿಯು ಪ್ರಶಂಸನೀಯ. ಸಮಸ್ತ ಮನುಕುಲಕ್ಕೆ ಆ ಗಣಪ ಒಳಿತನ್ನೇ ಮಾಡಲಿ ಎಂದು ಬೇಡಿಕೊಳ್ಳುತ್ತಾ ಈ ಹೊತ್ತಿನ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ನೀವು ನೋಡ್ತಾ ಇದ್ದೀರಾ abhimatha TV, ಇದು ಜನಮನದ ನಾಡಿಮಿಡಿತ.
ಗಣಪತಿ ಬಪ್ಪ.